ಒಂದು ಎರಡು ದಿನದ ಹಿಂದೆ ಈ ಛಾವಾ ಸಿನಿಮಾದ ಸಂಬಂಧಪಟ್ಟಾಗೆ ಅಬು ಅಜ್ಮಿ ಒಬ್ಬ ಶಾಸಕ, ಸಮಾಜವಾದಿ ಪಕ್ಷದ ಮಹಾರಾಷ್ಟ್ರದ ಅಧ್ಯಕ್ಷ, ಅವನು ಔರಂಗಜೇಬ ಅಷ್ಟು ಕ್ರೂರಿ ಇರಲಿಲ್ಲ, ಔರಂಗಜೇಬ ಒಳ್ಳೆಯವನಿದ್ದ, ಔರಂಗಜೇಬ ದೇವಸ್ಥಾನ ಒಡೆದಿಲ್ಲ, ಈ ಛಾವಾದಲ್ಲಿ ತೋರಿಸ್ತಾ ಇರುವಂಥದ್ದು ಇದು ಸುಳ್ಳು ಅಂತ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟ. ನಾನು ಹೇಳೋದು, ಅವ್ರ ಮೇಲೆ ಕೇಸ್ ಆಗೋದಷ್ಟೇ ಅಲ್ಲ, ಒದ್ದು ಒಳಗಡೆ ಹಾಕಬೇಕು. ಔರಂಗಜೇಬ್ ಇತಿಹಾಸದಲ್ಲಿ ಹೇಳುತ್ತೆ, ಇತಿಹಾಸ ಹೇಳುತ್ತೆ, ಸತ್ಯಕಥೆ ಇದೆ. ಸಂಭಾಜಿ, ಶಿವಾಜಿ ಮಹಾರಾಜರ ಮಗ ಸಂಭಾಜಿಯನ್ನ ಎಷ್ಟು ಕ್ರೂರಿತನದಿಂದ ಕೊಂದು ಹಾಕಿದ ಅಂತನ್ನೋದಕ್ಕೆ ಇವತ್ತು ಛಾವಾ ಸಿನಿಮಾದಲ್ಲಿ ಸ್ವಲ್ಪ ಶಾಂಪಲ್ ತೋರಿಸಿದ್ದಾರೆ. ಭಯಾನಕವಾಗಿ, ಅತ್ಯಂತ ಭಯಾನಕವಾಗಿ ಅವನು ಅತ್ಯಂತ ಕ್ರೂರಿ ಇದ್ದ. ಹಿಂದೂ ದೇವಸ್ಥಾನಗಳನ್ನ ಒಡೆದವನು, ಕಾಶಿ ವಿಶ್ವನಾಥನ ದೇವಸ್ಥಾನ ಒಡೆದವನೇ ಔರಂಗಜೇಬ. ಮತ್ತು ತನ್ನ ಅಪ್ಪನನ್ನೇ ಜೈಲೊಳಗಿಟ್ಟಂಥ ಇವನು ಇವನು ಅಣ್ಣನನ್ನೇ ಕೊಂದು ರುಂಡ ಜೈಲೊಳಗೆ ತಮ್ಮ ಅಪ್ಪನಿಗೆ ಕಳಿಸ್ತಾನೆ. ಮತ್ತು ಸಿಖ ಜನಾಂಗದ ಎಂಟನೆಯ ಗುರು ಗುರು ತೇಗ ಬಹದ್ದೂರನ್ನ ಗರ್ಗಸದಿಂದ ನೇರವಾಗಿ ಅವರನ್ನು ಕೊರಿತಾನೆ. ಇಂಥ ಕ್ರೂರಿ ಇತಿಹಾಸ ಇರುವಂಥ ವ್ಯಕ್ತಿಗೆ ಔರಂಗಜೇಬ ಕ್ರೂರಿ ಇರಲಿಲ್ಲ, ಬಹಳ ಒಳ್ಳೆಯವಿದ್ದ, ಧರ್ ಧರ್ಮಿಷ್ಠಿದ್ದ ಅಂತ ಹೇಳುವಂಥ ಅಬು ಅಜ್ಮಿ ದೇಶದ್ರೋಹಿ. ಅವರ ಅವ್ರ ಮೇಲೆ ಕೇಸ್ ಆಗಬೇಕು, ಒಳಗಡೆ ಒದ್ದು ಒಳಗಡೆ ಹಾಕಬೇಕು. ಅಷ್ಟೇ ಅಲ್ಲ, ಈ ಸಂಭಾಜಿಯನ್ನು ಹೇಗೆ ಚರ್ಮ ಸುಲಿದು ಉಗುರುಗಳನ್ನು ಕಿತ್ತು ಅತ್ಯಂತ ಭಯಾನಕವಾಗಿ ಹಿಂಸೆ ಕೊಟ್ಟರು, ಅದೇ ಮಾದರಿಯಲ್ಲಿ ಅಬು ಅಜ್ಮಿಗೆ ಒಂದ್ಸಲ ಕೊಡಬೇಕು. ಇತಿಹಾಸ ಇದೆ, ಇದೇನು ಕಟ್ಟು ಕಥೆ ಕಲ್ಪನೆ ಅಲ್ಲ. ಸೊ ಅಬು ಅಬು ಅಜ್ಮಿ ಅನ್ನುವಂಥದ್ದು ಇತಿಹಾಸ ಒಂದ್ಸಲ ಓದಬೇಕು, ಏನಿದೆ ಅಂತನ್ನೋದು. ಕಾಂಗ್ರೆಸ್ ಬರೆದಂಥ ಇತಿಹಾಸ, ಕಮ್ಯುನಿಸ್ಟ್ ಬರೆದಂಥ ಇತಿಹಾಸವನ್ನ ನಾವು ಓದಿ ಓದ್ತಾ ಇದ್ದೀವಿ. ಔರಂಗಜೇಬ, ಬಾಬಾರ, ಹುಮಾಯೂನ ಇಂಥ ಇಂಥವ್ರ ಕಥೆಗಳನ್ನು ಓದ್ತಾ ಇದ್ದೀವಿ. ಇಂಥ ಛಾವಾ ಪಿಕ್ಚರ್ ಸಿನಿಮಾದಲ್ಲಿ ಸಂಭಾಜಿ ಹೇಗೆ ಎಷ್ಟು ಶೂರಿದ್ದ, ಎಷ್ಟು ಯುದ್ಧಗಳ ಮಾಡಿದ, ಎಷ್ಟು ಯುದ್ಧಗಳಲ್ಲಿ ಗೆದ್ದ ಅನ್ನುವಂಥದ್ದು ಈ ಪಠ್ಯ ಪುಸ್ತಕದಲ್ಲಿ ಬರಬೇಕಾದಂಥ ಆ ಚಲನಚಿತ್ರ ಇವತ್ತು ಮನೆ ಮನೆಗೆ ತ ತಲುಪಿಸದಂಥದ್ದು ನಾನು ನಾನು ಹೇಳ್ತೀನಿ, ಸ್ವಾಗತ ಮಾಡ್ತೇನೆ. ಅಷ್ಟೇ ಅಲ್ಲ, ಇಡೀ ಪ್ರತಿಯೊಬ್ಬ ಹಿಂದೂಗಳು ಈ ಸಿನಿಮಾವನ್ನು ನೋಡಬೇಕು. ಇದನ್ನು ನೋಡಿ ಹೇಗೆ ದೇಶಭಕ್ತಿ, ಹೇಗೆ ಧರ್ಮನಿಷ್ಠೆ ಇತ್ತು ಅಂತನ್ನುವಂಥದ್ದು ತಿಳ್ಕೊಳ್ಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಒಂದು ಮೊದಲೇ ವಿಷಯ. ಅಂದರೆ ಇತ್ತೀಚೆಗೆ ಶಿವಮೊಗ್ಗ ನಗರ ಪ್ರವೇಶ ನಿಷೇಧವನ್ನು ಮಾಡಿದಂಥ ಅಲ್ಲಿಯ ಎಸ್ ಪಿ ಮತ್ತು ಡಿ ಸಿ ಅವರಿಗೆ ಇವತ್ತು ಛೀಮಾರಿ ಹಾಕಿ ಹೈಕೋರ್ಟು ಸ್ಟೇ ಕೊಟ್ಟಿದೆ. ಅಷ್ಟೇ ಅಲ್ಲ, ಈ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ನಾನು ಹೋಗ್ತಾ ಇದ್ದೆ, ಈ ಪುಸ್ತಕವನ್ನು ಬಿಡುಗಡೆ ಮಾಡಿ ಭಾಗವಹಿಸಿ ಅಂತನ್ನುವಂಥದ್ದು ಕೋರ್ಟ್ ಹೇಳಿದೆ ನನಗೆ. ನಾನು ಡಿ ಸಿ ಎಸ್ ಪಿ ಅವ್ರಿಗೆ ಹೇಳ್ತಾರೆ, ನಿಮ್ಮ ಉದ್ದಟತನದ ಪರಿಣಾಮದಿಂದ ಇವತ್ತು ನ್ಯಾಯಾಲಯ ನನಗೆ ನ್ಯಾಯ ಕೊಟ್ಟಿದೆ. ಈ ಪುಸ್ತಕ ಹಿಂದೂ ಹುಡುಗಿಯರ ಸುರಕ್ಷತೆಗೋಸ್ಕರ ನಾವು ಮಾಡ್ತಾ ಇದ್ದೀವಿ. ಹಿಂದೂ ಹುಡುಗಿಯರನ್ನ ಲವ್ ಜಿಹಾದ್ ಹೆಸರಿನಲ್ಲಿ ಎಷ್ಟು ಫಸಾಯಿಸ್ತಾ ಇದ್ದಾರೆ, ಎಷ್ಟು ಮತಾಂತರ ಮಾಡ್ತಾ ಇದ್ದಾರೆ, ಎಷ್ಟು ಮಾರಾಟ ಮಾಡ್ತಾ ಇದ್ದಾರೆ, ಎಷ್ಟು ಕೊಲೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಅದನ್ನು ತಪ್ಪಿಸಬೇಕು, ಅವ್ರನ್ನ ಸುರಕ್ಷತೆಗೊಳಿಸಬೇಕು, ಜಾಗೃತಗೊಳಿಸಬೇಕು ಅಂತನ್ನುವಂಥ ದೃಷ್ಟಿಕೋನದಿಂದ ಒಂದು ಲಕ್ಷ ಲವ್ ಜಿಹಾದ್ ಪುಸ್ತಕವನ್ನು ನಾವು ಮನೆ ಮನೆ ತಲುಪುವಂಥ ತಲುಪಿಸುವಂಥ ಪ್ರಕ್ರಿಯೆ ಮಾಡಿದರೆ, ಇವತ್ತು ನನ್ನನ್ನು ನಿರ್ಬಂಧನೆ ಮಾಡಿದಂಥ ಡಿ ಸಿ ಮತ್ತು ಎಸ್ ಪಿ ಅವರಿಗೆ ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಈಗ ಕೋರ್ಟ್ ಆರ್ಡರ್ ನನಗೆ ಸಿಕ್ಕಿದೆ. ಮತ್ತು ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಎಲ್ಲಿ ಹೋದಲ್ಲೆಲ್ಲ ಮುತಾಲಿಕರು ತಡೆ ಒಡ್ಡುವಂಥ ಏನು ಡಿ ಸಿ ಎಸ್ ಪಿಗಳಿದ್ದಾರೆ, ಅದಕ್ಕೊಂದು ಎಚ್ಚರಿಕೆಯನ್ನು ಇವತ್ತು ಹೈಕೋರ್ಟ್ ನ್ಯಾಯಾಲಯ ಕೊಟ್ಟಿದೆ. ಸೊ ಇನ್ನು ಮುಂದೆ ವಿಚಾರವನ್ನು ಹೇಳುವಂಥದ್ದನ್ನು ತಡಿಬೇಡಿ. ನಾನು ಹೇಳಿದಂಥ ವಿಚಾರದಲ್ಲಿ ಕಾನೂನು ಬಾಹಿರ ಏನಾದರೂ ಇದ್ದರೆ ಕೇಸ್ ಹಾಕಿ, ಜೈಲಿಗೆ ಹಾಕಿ ನನಗೆ. ಆದರೆ ವಿಚಾರವನ್ನೇ ನಮ್ಮ ಸಮಾಜದ ಮುಂದೆ ಹೇಳೋಕ್ಕೆ ನೀವು ತಡೆ ಒಡ್ಡಿದರೆ ಬಹಳ ದೊಡ್ಡ ಅನಾಹುತ ಆಗುತ್ತೆ. ನಿಮ್ಮಲ್ಲೂ ಹೆಣ್ಮಕ್ಳಿದ್ದಾರೆ, ಎಲ್ಲ ಅಧಿಕಾರಿಗಳ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಮ್ಮಲ್ಲೂ ಹೆಣ್ಮಕ್ಳಿದ್ದಾರೆ. ಇವತ್ತಿಲ್ಲ ನಾಳೆ ಈ ಲವ್ ಜಿಹಾದ್ ನಿಮ್ಮ ಮನೆ ಒಳಗಡೆನೂ ಪ್ರವೇಶ ಮಾಡುತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಸೊ ಈ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಲವ್ ಜಿಹಾದ್ ಮೂಲಕ ಜಾಗೃತಿಯನ್ನು ಮೂಡಿಸಿ ಒಂದು ನೂರು ಕಡೆಗೆ ತ್ರಿಶೂಲ ದೀಕ್ಷಾ ಸಮಾರಂಭವನ್ನು ಮಾಡಿ ಹಿಂದೂ ಹುಡುಗಿಯರಿಗೆ ಧೈರ್ಯ ತುಂಬ, ನೈತಿಕತೆ ಬೆಂಬಲ ಕೊಡೋ ದೃಷ್ಟಿಯಿಂದ ನೂರು ಕಡೆಗೆ ತ್ರಿಶೂಲ ದೀಕ್ಷಾ ಸಮಾರಂಭವನ್ನು ಮಾಡೋದು.
ಏನು ಮಾಡ್ತಾ ಇದ್ದಾರೆ, ಇದ್ರ ಹಿನ್ನೆಲೆ ಏನಿರ್ಬೋದು ಅಂತ?
ನೋಡಿ, ಡಿ ಕೆ ಶಿವಕುಮಾರ್ ಇತ್ತೀಚೆಗೆ ನಡೆ ಏನಿದೆ ಅವ್ರದ್ದು ಅದು ವೈಯಕ್ತಿಕ ಇರಬಹುದು. ಆದರೆ ತಕ್ಷಣ ಅವರು ಬಹಳ ಹಿಂದೂವಾದಿ ಆಗಿಬಿಟ್ಟಿದ್ದಾರೆ, ಹಿಂದೂ ಹಿಂದುತ್ವದ ಕಡೆ ತಿರುಗ್ತಾ ಇದ್ದಾರೆ ಅಂತನ್ನುವಂಥದ್ದು ಭ್ರಮೆ, ಇದು ನಾಟಕ ಇದು. ಕಾರಣ ಏನು ಅಂತಂದರೆ, ಅಲ್ಲಿ ಸಿದ್ ಮುಖ್ಯಮಂತ್ರಿ ಮತ್ತು ಅವರಿಗೆ ಡಿಫ್ರೆನ್ಸ್ ಸ್ಟಾರ್ಟ್ ಆಗಿದೆ. ಸೊ ಆ ಡಿಫರೆನ್ಸ್ ಹಿನ್ನೆಲೆಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡುವಂಥ ಒಂದು ಕುತಂತ್ರದಿಂದ ಹಿಂದೂ ಆಗುವಂಥ ಪ್ರಯತ್ನ, ಹಿಂದುತ್ವದ ವಿಚಾರಧಾರೆಯನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿ ಜೆ ಪಿಗೆ ಸೇರ್ತಾರೆ ಅಂತನ್ನುವ ನಾನು ಹೇಳ್ತೇನೆ, ಇನ್ನು ಬಿ ಜೆ ಪಿಗೆ ಸೇರಿಸ್ಕೊಳ್ಬಾರ್ದು. ಈ ರೀತಿಯ ಅಧಿಕಾರಗೋಸ್ಕರ ಹಿಂದುತ್ವದ ನಾಟಕ ಆಡುವಂಥವ್ರು ಬಹಳ ಜನ ಇದ್ದಾರೆ. ಈ ರೀತಿ ರಾಹುಲ್ ಗಾಂಧಿನೂ ಬೇಕಾದಷ್ಟು ಜನ ಅಧಿಕಾರ ಸಲ ಈ ಬಟ್ಟೆ ಮೇಲೆ ಜನವರ ಹಾಕ್ಕೊಂಡು, ಹಣೆ ಮೇಲೆ ದೊಡ್ಡ ಕುಂಕುಮ ಹಚ್ಕೊಂಡು ಇವೆಲ್ಲ ನಾಟಕವನ್ನು ಮಾಡಿದ್ದಾರೆ, ಜನ ನೋಡಿದ್ದಾರೆ. ಕಾಂಗ್ರೆಸ್ಸಿನ ಈ ನಾಟಕ ನಡೆಯೋಲ್ಲ. ಹಿಂದೂ ಸಂಬಂಧಪಟ್ಟಾಗ ನೀವು ನಿಜವಾದ ನಿಮ್ಮಲ್ಲಿ ಕಳಕಳಿ ಇಲ್ಲ, ಟೆರರಿಸ್ಟ್ಗಳು ಯಾರ ಬಾಂಬ್ ಬ್ಲಾಸ್ಟ್ ಮಾಡಿದಂಥವ್ರು ನೀವು ಬ್ರದರ್ಸ್, ಅವ್ರು ನಮ್ಮ ಬ್ರದರ್ಗಳಿದ್ದಾರೆ, ಅವ್ರು ನಮ್ಮ ಸಹೋದರರಿದ್ದಾರೆ, ಅವ್ರ ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ ಅಂತ ಅಂದಾಗ ಹಳೇದು ಬೇಕಾದಷ್ಟು ಕಾಂಗ್ರೆಸ್ಸಿನ ಇತಿಹಾಸ ಹೇಳುತ್ತೆ. ಸೊ ಡಿ ಸಿ ಎಮ್ ಕೂಡ ಇದೊಂದು ನಾಟಕ ಅಂತನ್ನುವಂಥದ್ದು ನಾನು ಹೇಳ್ತೇನೆ. ಇದನ್ನು ಯಾರೂ ಒಪ್ಪಬಾರದು, ಇದನ್ನು ಈ ಈ ಪಕ್ಷದವರು ಮೋಸ ಹೋಗಬಾರ್ದು ಅಂತನ್ನುವಂಥದ್ದು ನಾನು ಹೇಳ್ತೇನೆ.
ಸರ್, ಈಗಾಗಲೇ ಗ್ಯಾರಂಟಿ.
ಬಜೆಟ್ ಮಂಡನೆ ಮಾಡುವಂಥದ್ದು ಪ್ರತಿ ವರ್ಷದ ಪ್ರ ಪ್ರಕ್ರಿಯೆ ಅಲ್ಲ. ಇನ್ನು ಬಜೆಟು ಜಾರಿಗೆ ತರುವಂತಹ ಇದು ಇದೆಯಲ್ಲ, ಅದು ವಿಫಲ ಆಗಿದೆ, ಪೂರ್ತಿ ವಿಫಲ ಆಗಿ ಇವತ್ತು ಸಮಾಜದಲ್ಲಿ ಏನೇನು ನೀವು ಯಾ ಎಷ್ಟು ಬಜೆಟ್ ಹಾಕಿರ್ತೀರಿ ಅದು ಪೂರ್ಣ ಕೊಟ್ಟ ಕೊನೆಗೆ ತಲುಪ ತಲುಪೋದೇ ಇಲ್ಲ. ಸಾಕಷ್ಟು ಈಗ ಮೊನ್ನೆನೇ ಸರ್ಕಾರಿ ನೌಕರರು ಅಥವಾ ಈ ಗುತ್ತಿಗೆದಾರರೆಲ್ಲ ಸೇರಿ ಫಾರ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ತೊಗೊಳ್ತಾ ಇದ್ದಾರೆ ಈ ಗೌರ್ಮೆಂಟು, ಈ ಶಾಸಕರು ಅಂತ ಅನ್ನುವಂಥದ್ದು ಕಂಪ್ಲೇಂಟನ್ನು ಮಾನ್ಯ ಮುಖ್ಯಮಂತ್ರಿಯವರು ಈಗಾಗಲೇ ಕೊಟ್ಟಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಬಜೆಟ್ ನೀವು ನೀರಾವರಿ, ರಸ್ತೆ ಅಥವಾ ಇನ್ಯಾವುದೋ ರೈತರಿಗೆ, ಇನ್ಯಾವುದೋ ಕಾರ್ಮಿಕರಿಗೆ ಅದು ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಮೂಗಿಗೆ ತುಪ್ಪ ಹಚ್ಚುವಂಥ ವ್ಯವಸ್ಥಿತವಾಗಿ ಈ ಬಜೆಟ್ಟಿನ ಪ್ರಕ್ರಿಯೆಯನ್ನು ಮಾಡ್ತೀರಿ ನೀವು. ಆದರೆ ಜಾರಿಗೆ ಬರುವಂಥದ್ದು ಇಲ್ಲ, ಆಗ್ತಾ ಇಲ್ಲ. ಸೊ ಜಾರಿಗೆ ತರೋ ದೃಷ್ಟಿಯಿಂದ ಇದಕ್ಕೇನು ಅಂತನ್ನುವಂಥದ್ದು ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಇನ್ನು ಗ್ಯಾರಂಟಿಗಳ ಮೂರ್ಖತನದ ಈ ಯೋಜನೆ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಖೋಟ ಆಗಿದೆ. ಅಲ್ಲಿ ಪೂರ್ತಿ ದುಡ್ಡೆಲ್ಲ ಖಾಲಿಯಾಗಿದೆ, ಸರ್ಕಾರದ ಖಜಾನೆ ಎಲ್ಲ ಖಾಲಿಯಾಗಿದೆ. ಇನ್ನು ಸರ್ಕಾರಕ್ಕೆ ನೋ ಕಾರ್ಮಿಕರಿಗೆ ಅವರಿಗೆ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ. ಇನ್ನು ಕಾಲೇಜ್ ಲೆಕ್ಚರರ್ಗೆ ದುಡ್ಡು ಕೊಡೋಕ್ಕೆ, ಸಂಬಳ ಕೊಡೋಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಅವರು ಐದಾರು ತಿಂಗಳಿಂದ ಪಾಪ ದುಡಿತಾ ಇದ್ದಾರೆ, ಅವರಿಗೆ ಮನೆಯಲ್ಲಿ ದುಡ್ಡಿಲ್ಲದೆ ಸಾಯ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸೊ ಇದೆಲ್ಲ ಸಂದರ್ಭದಲ್ಲಿ ಬಜೆಟ್ಟು ಜಾರಿಗೆ ತರೋದು ಹೇಗೆ? ಕೊಟ್ಟ ಕೊನೆಯವರೆಗೆ ಆ ಜ ನೀವು ಇಟ್ಟಂಥ ದುಡ್ಡು ಆ ಯೋಜನೆಗೆ, ಆ ವ್ಯಕ್ತಿಗೆ, ಆ ಇದಕ್ಕೆ ತಲುಪೋದು ಹೇಗೆ ಅಂತನ್ನೋದು ಗಂಭೀರವಾಗಿ ಯೋಚನೆ ಮಾಡಿ ಅಂತನ್ನುವಂಥದ್ದು ನಾನು ಹೇಳ್ತೀನಿ.